ನಮಸ್ಕಾರ ಸ್ನೇಹಿತರೆ, ನನ್ನ ಹತ್ರ ಒಂದು ಚಾನಲ್ ಬಂದಿದೆ. ಅದನ್ನು ನಾನು ಫಸ್ಟ್ ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು, ಕನ್ನಡತಿ ಉಷಾ ಸಂತೋಷ್ ಅಂತ ಚಾನಲ್ ಹೆಸರಿದೆ. ಈ ಚಾನಲ್ ಮೇಲೆ ನೀವು ನೋಡಿದರೆ ಮೇಲ್ನೋಟಕ್ಕೆ ಯಾವುದೇ ರೀತಿಯಿಂದ ಸಮಸ್ಯೆ ಕಾಣಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ, ಏನೂ ಕೂಡ ಇದರಲ್ಲಿ ಸಮಸ್ಯೆ ಕಾಣಲ್ಲ. ಸೊ ನೋಡಿದ್ರು ಸಮಸ್ಯೆ ಏನೂ ಇಲ್ಲ, ಬಟ್ ಸ್ವಲ್ಪ ರೀಯೂಸ್ ಕಂಟೆಂಟ್ ಇತ್ತು. ಮೇಲ್ನೋಟಕ್ಕೆ ನೋಡಿದ್ರೆ ಏನೂ ಗೊತ್ತಾಗಲ್ಲ. ಸೊ ನೋಡಿದ ಮೇಲೆ ಎಲ್ಲ ಸರಿ ಇದೇನೆ ಅಂತ ಅನಿಸುತ್ತೆ. ಸೊ ನೀವು ನೋಡ್ಬೋದು, ಕನ್ನಡತಿ ಉಷಾ ಸಂತೋಷ್ ಅಂತ ಈ ಚಾನಲ್ ಹೆಸರಿದೆ. ಈ ಚಾನಲ್ ಮೇಲೆ ಸ್ನೇಹಿತರೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದರೆ ಇಶ್ಯೂ ಆಗಿತ್ತು. ಸೊ ಅದನ್ನು ನಾನು ಸರಿ ಮಾಡಿ ಇವತ್ತು ಮಾನಿಟೈಸೇಷನ್ ಮಾಡಿಕೊಟ್ಟಿದ್ದೀನಿ. ಅದು ಸೆಟಪ್ ಕೂಡ ನಾನು ತೋರಿಸ್ತೀನಿ. ಮಾನಿಟೈಸೇಷನ್ ಆಗಿರೋ ಬಗ್ಗೆ ನಾನು ಇಲ್ಲಿ ತೋರಿಸ್ತೀನಿ ನೋಡಿ ನೀವು. ಸೊ ಕಂಪ್ಲೀಟ್ ಈ ರೀತಿ ಮಾನಿಟೈಸೇಷನ್ ಸೆಟಪ್ ಮಾಡಿದ್ದೀನಿ. ಕಂಪ್ಲೀಟ್ ತೋರಿಸಲ್ಲ, because ನಿಮ್ಗೆ ಗೊತ್ತೇ ಇದೆ ಏನು ಅಪ್ಲೈ ಮಾಡಬೇಕು, ಯಾವ ರೀತಿ ಇದು ಸೆಟಪ್ ಮಾಡ್ಕೋಬೇಕು ಅನ್ನೋದ. ಸೊ ಇಲ್ಲಿ ನಾನು ಕಾಂಗ್ರ್ಯಾಚುಲೇಷನ್ಸ್ ಬಂದಿರೋ ಮೆಸೇಜ್ ತೋರಿಸ್ತೀನಿ, ನೀವು ನೋಡಿ. ಸೊ ಈ ಚಾನಲ್ಗೆ ಇಶ್ಯೂ ಆಗಿತ್ತು. ಇದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ನೀವು ಅಪ್ಲೈ ಮಾಡುವಾಗ ತಪ್ಪು ಮಾಡಿಬಿಡ್ತೀರಾ. ಸೊ ಯಾಕೆ ಏನು ಅನ್ನೋದು ಒಂದು ಸ್ವಲ್ಪ ಅವ್ರ ಜೊತೆನೇ ನಾನು ಇಲ್ಲಿ ಕಾಲಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಅವರಿಗೆ ಕಾಲ್ ಮಾಡಿ ಕೇಳೋಣ ಏನು ಪ್ರಾಬ್ಲಮ್ ಆಗಿತ್ತು ಅನ್ನೋದು ಅವ್ರ ಜೊತೆ ನಾವು ಇಲ್ಲಿ ಮಾತಾಡೋಣ. ನಾನು ಕಾಲ್ ಮಾಡ್ತಿದ್ದೀನಿ. ಸೊ ಅವ್ರ ಫೇಸ್ ತೋರಿಸ್ಲಿಕ್ಕೆ ಬೇಡ ಅಂತಿದ್ದಾರೆ. ಸೊ ಹಾಗಾಗಿ ಕಾಲ್ ಮೇಲೆ ತಗೊಳ್ತಾ ಇದ್ದೀನಿ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ಕಾರ ಮೇಡಮ್. ಅದೇ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಯಿತು, ಇವತ್ತು ಮಾಡಿದ್ದು ನೀವು ನೋಡಿರ್ಬೋದು.
ಹೌದು ಸರ್.
ಸೊ ಅದ್ರ ಬಗ್ಗೆನೇ ಒಂದು ಸ್ವಲ್ಪ ನಮ್ಮ ಆಡಿಯನ್ಸ್ಗೆ ಏನು ಇಶ್ಯೂ ಆಗಿತ್ತು, ಏನು ಪ್ರಾಬ್ಲಮ್ ಆಗಿತ್ತು ನಿಮಗೆ ಅನ್ನೋದೊಂದು ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದಾ?
ಹೇಳ್ತೀನಿ ಸರ್, ಖಂಡಿತವಾಗಿನೂ.
ಹಾಂ
ಸರ್, ನಾನು ಫಸ್ಟು 4000 ವಾಚ್ ಅವರ್ ಮತ್ತೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ಮೇಲೆ ನಾನೇನೆ ಮಾನಿಟೈಸೇಷನ್ ಅಪ್ಲೈ ಮಾಡಿದೆ, ಬಟ್ ರಿಜೆಕ್ಟ್ ಆಯ್ತು.
ಹಾಂ ಫಸ್ಟ್ ನಿಮ್ಮ ಚಾನಲ್ ಒಂದು ಚಾನಲ್ ಹೆಸರು ಹೇಳ್ಬೋದಾ ನೀವು?
ಓಕೆ ಸರ್, ಹೇಳ್ತೀನಿ. ಕನ್ನಡತಿ ಉಷಾ ಸಂತೋಷ್ ಅಂತ ನನ್ನ ಚಾನಲ್ ನೇಮ್ ಬಂದು.
ಎಸ್, ಯಾವಾಗ ಸ್ಟಾರ್ಟ್ ಮಾಡಿದ್ದು ನೀವು ಚಾನಲ್?
4000 ನಾನು ಆಗ ಅಕ್ಟೋಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಸರ್, ಅಕ್ಟೋಬರ್. ವಿಜಯದಶಮಿ.
2024ರಲ್ಲಿ.
ಹೌದು ಸರ್, ಹೌದು.
ಹಾಂ, ಅಲ್ಲಿಂದ ನೀವು ವಿಡಿಯೋಸ್ ಮಾಡ್ತಾ ಬಂದಿದ್ದೀರಾ.
ಹೌದು ಸರ್, ಅಲ್ಲಿಂದ ವಿಡಿಯೋಸ್ ಮಾಡ್ತಾ ಬಂದೆ.
ಓಕೆ, ಹಾಂ, ನೆಕ್ಸ್ಟ್ ಏನಾಯ್ತು ಹೇಳಿ.
ಟಾರ್ಗೆಟ್ ಎಲ್ಲ ಕಂಪ್ಲೀಟ್ ಆಯ್ತು ಸರ್, 1 ಮಂತ್ ಬ್ಯಾಕೇನೆ ಆಯ್ತು.
ಹಾಂ, ಓಕೆ, ಹಾಂ
ಅದು ನಾವು ಮಾನಿಟೈಸೇಷನ್ ಕೂಡ ಅಪ್ಲೈ ಮಾಡಿದ್ವಿ, ಬಟ್ ರಿಯುಸ್ಡ್ ಕಂಟೆಂಟ್ ಅಂತ ರಿಜೆಕ್ಟ್ ಆಯ್ತು.
ಹಾಂ, ಹೌದಾ? ಸೊ ನೀವು ಅಪ್ಲೈ ಮಾಡಬೇಕಾದ್ರೆ ಏನು ಯಾವ ರೀತಿ ಪ್ರೊಸೀಜರ್ ಇತ್ತು, ಅದೆಲ್ಲ ಹೇಗೆ ನೋಡಿಕೊಂಡು ಯಾವ ರೀತಿ ಮಾಡಿದ್ದೀರಾ?
ಅದೆಲ್ಲ ಅಲ್ಲಿ ಪ್ರೊಸೀಜರ್ ಅಲ್ಲಿ ಏನ್ ಕೇಳ್ತಿತ್ತು ಸರ್, ಅದೇ ತರನೇ ಹಾಕ್ತಾ ಬಂದ್ವಿ ನಾವು.
ಹಾಂ
ಅದಾದ್ಮೇಲೆ ನಮ್ಗೆ ಒನ್ ಡೇಗೆನೆ ಇವತ್ತು ಅಪ್ಲೈ ಮಾಡಿದ್ರೆ ನಾಳೆನೆ ರಿಯುಸ್ಡ್ ಕಂಟೆಂಟ್ ಅಂತ ಬಂದ್ಬಿಡ್ತು ಸರ್.
ಹೌದಾ, ರಿಯೂಸ್ ಕಂಟೆಂಟ್ ಬಂತು ನಿಮಗೆ.
ಹೌದು, ಅದಾದ್ಮೇಲೆನೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದು.
ಅದು ಒಂದೇ ಸಾರಿ ಬಂದಿತ್ತಾ ಅಥವಾ ಮಲ್ಟಿಪಲ್ ಟೈಮ್ಸ್ ಏನಾದರೂ ನೀವು ಟ್ರೈ ಮಾಡಿದ್ರಾ ರಿಯೂಸ್?
ಇಲ್ಲ ಸರ್, ಇಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಒಂದೇ ಸಲ ಬಂತು. ಅದಾದ್ಮೇಲೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಸರ್.
ಹಾಂ, ಅಲ್ಲಿ ರಿಯೂಸ್ ಕಂಟೆಂಟ್ ಬಂತು ಅನ್ನೋದು ಅಲ್ಲಿ ಚೆಕ್ ಮಾಡಿದರೆ ನಿಮ್ಗೆ ಏನೂ ಗೊತ್ತಾಗ್ಲಿಲ್ವಾ ಹೇಗೆ ಅಲ್ಲಿ?
ಇಲ್ಲ ಸರ್, ನನ್ಗೆ ಏನ್ ಪ್ರಾಬ್ಲಮ್ ಇತ್ತು, ಏನಕ್ ಬಂದಿದೆ ಅಂತ ನನ್ಗೊಂದ್ ಐಡಿಯಾನು ಇರ್ಲಿಲ್ಲ ಸರ್.
ಹಾಂ, ಅಂದರೆ ಈ ರೀತಿ ಈ ವಿಡಿಯೋ ಮೇಲೆ ಬಂತು, ಈ ವಿಡಿಯೋ ಮೇಲೆ ಬಂತು ಅನ್ನೋದೇನು ಐಡಿಯಾನೇ ಇರಲಿಲ್ಲ.
ಒಂದ್ ಐಡಿಯಾನು ಇರ್ಲಿಲ್ಲ. ಇಲ್ಲ ಸರ್, ಏನೂ ಗೊತ್ತಾಗ್ಲಿಲ್ಲ. ಯಾವ ವಿಡಿಯೋ ಮೇಲೆ ಬಂದಿದೆ, ಯಾವ್ದು ಪ್ರಾಬ್ಲಮ್ ಮಾಡಿದೀನಿ ನಾನು, ಯಾವ್ದು ಮಿಸ್ಟೇಕ್ ಮಾಡಿದೀನಿ, ಏನೂನು ಗೊತ್ತಾಗ್ಲಿಲ್ಲ ಸರ್ ನನ್ಗೆ.
ಸೊ ಇಲ್ಲಿ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ, ನಾವು ಕೆಲಸ ಮಾಡಿರ್ತೀವಿ, ಬೇಸಿಕ್ ಒಂದು ಸ್ವಲ್ಪ ನಮಗೆ ಅದರಲ್ಲಿ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಿರಲ್ಲ.
ಓಕೆ,
ಇನ್ನು ಕೆಲವೊಬ್ರು ಏನು ಹೇಳ್ತಾರೆ ಅಂದರೆ, ನಾವು ಯೂಟ್ಯೂಬ್ ಮೇಲೆ ಎಲ್ಲ ನೋಡಿಕೊಂಡು ಸರಿ ಮಾಡ್ಕೋಬೋದು, ಅವರಿಗೆ ದುಡ್ಡು ಕೊಡೋದು ಯಾಕೆ, ಇವ್ರಿಗೆ ದುಡ್ಡು ಕೊಡೋದು ಯಾಕೆ ಅಂತ ಹೇಳ್ತಾರೆ.
ಹೇಳಿ ಸರ್.
ಅಂದರೆ ನನಗೆ ಈ ರೀತಿ ಕಮೆಂಟ್ಸ್ ಎಲ್ಲ ಬರ್ತಾ ಇತ್ತು ಒಂದು ಸ್ವಲ್ಪ. ಯಾಕಂದರೆ ನಾನು ಈ ರೀತಿ ಸರ್ವಿಸ್ ಕೊಡ್ತಿದ್ದೀನಿ ಅಂದರೆ ಇವ್ರು ದುಡ್ಡು ತಗೊಳ್ತಾರೆ, ಅದು ಇದು ಅಂತ ಹೇಳ್ತಿದ್ರು.
ನಾನು ಕೆಲವೊಂದ್ ವಿಡಿಯೋ ನೋಡಿದೆ ಸರ್ ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ.
ಹಾಂ
ತುಂಬಾನೇ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ ಜನಗಳು.
ಹಾಂ
ಯಾವುದೇ ಒಬ್ರು ವ್ಯಕ್ತಿನ ಒಂದ್ ವಿಡಿಯೋ ಎರಡ್ ವಿಡಿಯೋ ನೋಡ್ತಿದಂಗೆ ಅವ್ರು ಹೇಗೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮ್ಗೆ.
ಹಾಂ
ಇಲ್ಲ, ಎಷ್ಟೋ ಯೂಟ್ಯೂಬರ್ಸ್ ವಿಡಿಯೋ ಮಾಡಿ ಹಾಕಿದ್ದಾರೆ, ನಾವು ಇಂಥವ್ರ ಹತ್ರ ಹೆಲ್ಪ್ ತಗೊಂಡ್ವಿ ಅಂತ.
ಹಾಂ ಹಾಂ
ಅದೊಂದ್ ಸಾಕು ಸರ್ ನಮ್ಗೆ. ಏನ್ ನಿಮ್ ಏನೋ ಒಂದು ಚಿಕ್ಕ ಅಮೌಂಟ್ ಅಲ್ಲಿ ಏನೂ ಆಗ್ಬಿಡೋದಿಲ್ಲ.
ಹೌದು.
ಈಗ ಲೈಫ್ ಟೈಮ್ ನಾವು ಯೂಟ್ಯೂಬ್ ಅಲ್ಲಿ ಅರ್ನ್ ಮಾಡ್ಬೋದು. ಅದು ಚಿಕ್ಕ ಅಮೌಂಟ್ ಎಲ್ಲೋ ಹೋಗುತ್ತೆ, ಎಲ್ಲೋ ಬಂದ್ಬಿಡುತ್ತೆ, ಇಲ್ಲ ಎಲ್ಲೋ ಆಚೆ ನಾವು ಹೋದ್ವಿ ಅಂದ್ರೆ ಖರ್ಚಾಗ್ಬಿಡುತ್ತೆ ಸರ್. ಈ ತರ ವಿಷಯದಲ್ಲಿ ಪ್ರಾಬ್ಲಮ್ ಮಾಡ್ಕೊಂಡ್ರೆ ನಮ್ಗೇನೆ ಲೈಫ್ ಟೈಮ್ ಲಾಸ್ ಆಗೋದು.
ಹಾಂ, ಅದೇ ಈಗ ನಾನು ಈ ಸರ್ವಿಸ್ ಕೊಡ್ತಾನೆ ಇರಲಿಲ್ಲ. ಒಂದು ಚಿಕ್ಕ ಅಮೌಂಟ್, ಒಂದು ಅಮೌಂಟ್ ಚಾರ್ಜ್ ಮಾಡಿ ನಾನು ಈ ಸರ್ವಿಸ್ ಕೊಡ್ತಾ ಇದ್ದೀನಿ. ಈ ಸರ್ವಿಸ್ ನಾನು ಕೊಡ್ತಿರ್ಲಿಲ್ಲ ಅಂದರೆ ನೀವು ನೆಕ್ಸ್ಟ್ ಏನು ಮಾಡ್ತಿದ್ರಿ ಹೇಳಿ?
ಹೌದು,
ಯಾರಿಗಾದರೂ ಕಾಂಟ್ಯಾಕ್ಟ್ ಮಾಡಲೇಬೇಕಲ್ಲ ನೀವು.
ಏನ್ ಮಾಡ್ಬೇಕು? ಇಲ್ಲ ಸರ್, ಅದು ನಮ್ಗೆ ಏನು ಮಾಡಕ್ ಬರ್ತಿರ್ಲಿಲ್ಲ ಅನ್ಸುತ್ತೆ. ಏನ್ ಕರೆಕ್ಟ್ ತಪ್ಪಾಗಿದೆ ಅನ್ನೋದೇ ನಮ್ ಕೈಲಿ ಫೈಂಡ್ ಔಟ್ ಮಾಡಕ್ ಆಗ್ಲಿಲ್ಲ ಸರ್ ನಮ್ಗೆ.
ಸಾಲ್ಯೂಷನ್, ಹಾಂ, ಸಾಲ್ಯೂಷನ್ನೇ ಸಿಗ್ಲಿಲ್ಲ ಅಂದರೆ ನೀವೇ ಎಷ್ಟು ಅಂತ ಅದನ್ನು ಚೆಕ್ ಮಾಡ್ತೀರಾ ಹೇಳಿ?
ಹೌದು
ನಾನು ಮಾಡಿರೋದು ಒಂದು ನನ್ನ ಹತ್ರ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಆದರೂ ನಾನು ವಿಡಿಯೋ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ಕೆಲವರಿಗೆ ಅದು ಆದರೂ ಗೊತ್ತಾಗಲ್ಲ.
ಹೌದು
ಇನ್ನು ಪ್ರಾಬ್ಲಮ್ ಏನಿದೆ ಅನ್ನೋದು ನೋಡಿದ ಮೇಲೇ ಗೊತ್ತಾಗೋದು, ಅದು ಬಿಟ್ಟರೆ ಏನೂ ಗೊತ್ತಾಗಲ್ಲ.
ಹೌದು, ಅದು ನಿಮ್ ತರ ಎಕ್ಸ್ಪೀರಿಯನ್ಸ್ ಇರೋರ್ಗೆ ಒಂದ್ಸಲ ನೋಡ್ತೀರಾ ನೀವು ನನ್ ಚಾನಲ್ ಒಂದ್ ಹಾಫ್ ಅನ್ ಅವರ್ ನೋಡಿದ್ರಿ ಅನ್ಸುತ್ತೆ, ಅಷ್ಟಕ್ಕೇನೆ ನಿಮ್ಗೆ ಏನ್ ಪ್ರಾಬ್ಲಮ್ ಅಂತ ಗೊತ್ತಾಯ್ತು.
ಸೊ
ಬಟ್ ನಾವ್ ಅದನ್ನ ತಿಂಗ್ಳಾನ್ಗಟ್ಲೆ ವರ್ಷ ನೋಡಿದ್ರುನು ನಮ್ಗೆ ಇದು ಪ್ರಾಬ್ಲಮ್ ಆಗಿದೆ ನನ್ ಚಾನಲ್ ಅಲ್ಲಿ, ಯಾವ ಮಿಸ್ಟೇಕ್ ಮಾಡಿದ್ದೀನಿ ಅಂತ ನಮಗ್ ಖಂಡಿತವಾಗಿಯೂ ಗೊತ್ತಾಗ್ತಿರ್ಲಿಲ್ಲ ಸರ್.
ಹೇಳೇ ಬಿಟ್ಟೆ. ಎಸ್, ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಸೊ ಈಗ ಹೀಗಾಗಿದೆ ಮೇಡಮ್, ನಾನು 100% ಮಾಡಿ ಕೊಡ್ತೀನಿ ಅಂತ ನಿಮ್ಮ ಮಾತು ಕೊಟ್ಟಿದ್ದೆ, ಹೌದಾ?
ಹೌದು ಸರ್, ಹೌದು ಹೌದು.
ಸೊ ಅದ್ರ ಪ್ರಕಾರ ಇವತ್ತು ಹೇಳಿ.
ನಾನ್ ನಂದು ಮಾನಿಟೈಸೇಷನ್ ಕೂಡ ನೀವು ಮಾತ್ ಕೊಟ್ಟಂಗೆ ನನ್ ಮಾನಿಟೈಸೇಷನ್ ಕೂಡ ಆನ್ ಆಗಿದೆ. ಅದಕ್ಕೆ ತುಂಬಾನೇ thank you sir, thank you so much.
Welcome. ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳಿದ್ದೆ ಮೇಡಮ್ ನಿಮಗೆ, ಅಂದರೆ ನಿಮ್ಗೆ ಧೈರ್ಯ ಇರಲಿಲ್ಲ ಏನಾಗುತ್ತೋ ಏನೋ ಅಂತ ಹೇಳಿ, ಅಂದರೆ ಮಾನಿಟೈಸೇಷನ್ ಆಗುತ್ತೋ ಇಲ್ಲ ಅದು ಆಗೋಕ್ಕಿಂತ ಮುಂಚೆ ನಿಮ್ಗೆ ಇನ್ನೂ ಆದರೂ ನಂಬಿಕೆ ಇರಲಿಲ್ಲ.
ಹೇಳಿ ಸರ್. ಹೌದು ಹೌದು ಹೌದು
Because ಆಗುತ್ತೋ ಇಲ್ಲೋ ಅನ್ನೋದು ಒಂದು ಡೌಟ್ ಇರುತ್ತೆ ಎಲ್ಲರಿಗೂ, ನಂಬಿಕೆ ಅನ್ನೋದು ಆ ಮಾತಲ್ಲ,
ಹೌದು ಸರ್, ಹೌದು ಹೌದು
ಅಂದರೆ ಈಗ ಆಗುತ್ತೋ ಇಲ್ಲೋ ಅನ್ನೋದು.
ಹೌದು ಸರ್.
ಅದಕ್ಕೆ ನಾನು ಏನು ಹೇಳಿದ್ದೆ ನಿಮಗೆ?
ಅದು ಒಂದ್ಸಲ ರಿಯುಸ್ಡ್ ಕಂಟೆಂಟ್ ಅಂತ ಬಂದ ಮೇಲೆ ಮತ್ತೆ ಅವರು ಅದು ಏನು
ಹಾಂ, ರಿಜೆಕ್ಟ್ ಮಾಡೋ ಚಾನ್ಸ್ ಇರುತ್ತೆ.
ರಿಜೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರಿ.
ಹೌದು. ಹಾಂ
ಫಸ್ಟೇನೆ ನೀವು ಹಂಗೆ ಹೇಳಿದ್ರಿಂದ ನನ್ಗೆ ಓಕೆ ರಿಜೆಕ್ಟ್ ಆದ್ರೂ ಇನ್ನೊಂದ್ ಪ್ರೋಸೆಸ್ ಇದೆ, ಅದಕ್ಕೆ alternative ಇದೆ ಅಂತಾನು ಕೂಡ ನೀವ್ ಹೇಳಿದ್ರಿ.
ಹಾಂ, yes yes
ನಾನು ಹಂಗಾಗಿ ನನ್ಗೂ ಸ್ವಲ್ಪ ಧೈರ್ಯ ಇತ್ತು, ಓ ರಿಜೆಕ್ಟ್ ಆದ್ರೂ ಪರವಾಗಿಲ್ಲ, ಆಲ್ಟರ್ನೇಟಿವ್ ನನ್ಗೆ ವೇ ಇದೆ, ನಾನು ಅದ್ರಲ್ಲಿ ಹೋಗ್ಬೋದು ಅನ್ನೋದೊಂದು ತಲೆಯಲ್ಲಿ ಥಾಟ್ ಇತ್ತು ಸರ್.
yes yes. So ಅದರಿಂದ ನಿಮ್ಗೊಂದು ಇದು ಇತ್ತು, ನಿನ್ನೆ ಅಪ್ಲೈ ಮಾಡಿದ್ದೀವಿ, ಇವತ್ತು ಮಾನಿಟೈಸ್ ಆಗಿ ಬಂತು.
ಹೌದು ಸರ್, ಹೌದು.
ಹೌದು. ಸೊ ಈ ರೀತಿ ಏನಾದರೂ ಸಮಸ್ಯೆ ಇತ್ತು ಅಂದರೆ ಒಂದು ಸಣ್ಣ ಅಮೌಂಟ್ ಪೇ ಮಾಡಿ ನನ್ನ ಹತ್ರ ಸರ್ವಿಸ್ ತಗೊಳ್ಳೋದ್ರಲ್ಲಿ ಏನು ಪ್ರಾಬ್ಲಮ್ ಇದೆ ಹೇಳಿ?
ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವ್ ಎಲ್ಲೋ ಖರ್ಚು ಮಾಡ್ತೀವಿ, ಎಲ್ಲೋ 1,000 ಇಲ್ಲ ಬೀಳಿಸ್ಕೊಂಡ್ಬಿಡ್ತೀವಿ, ಅದು ಲೆಕ್ಕಕ್ಕೆ ಬರೋದಿಲ್ಲ.
ಹಾಂ,
ಅಂತದ್ರಲ್ಲಿ ನಮ್ಗೆ ಇದು ಒಂದು ಸ್ಮಾಲ್ ಅಮೌಂಟ್, ಅದು ತುಂಬಾನೇ ಸ್ಮಾಲ್ ಅಮೌಂಟ್, ಅದನ್ನ ಕೊಟ್ಟು ನಾವು ಮಾನಿಟೈಸೇಷನ್ ಆಗ್ಲಿ ಇಲ್ಲ ಯಾವ್ದಾದ್ರು ಪ್ರಾಬ್ಲಮ್ ಆಗಿದ್ರೆ ಯೂಟ್ಯೂಬ್ ಅಲ್ಲಿ ಯಾವುದೇ ತರ ಪ್ರಾಬ್ಲಮ್ ಆಗಿದ್ರು ನಾವು ನಿಮ್ಮ ಹತ್ರ ಸರ್ವಿಸ್ ತಗೊಳ್ಳೋದ್ರಿಂದ, ನಿಮ್ಮ ಹತ್ರ ಸಲಹೆ ತಗೊಳ್ಳೋದ್ರಿಂದ ಯಾವುದೇ ರೀತಿ ಏನು ನಮ್ಗೆ ನಷ್ಟ ಆಗೋದಿಲ್ಲ ಸರ್.
ಎಸ್. ಅಂದರೆ ನೀವು
ಆರಾಮಾಗಿ ನಾವು ನಿಮ್ಮ ಹತ್ರ ಸರ್ವಿಸ್ ತಗೋಬಹುದು ನಾವು.
ನಿಮಗೆ ಯಾರು ಸಜೆಸ್ಟ್ ಮಾಡಿದ್ದು ನನ್ನ ಚಾನಲ್ ಅಂದರೆ ಈ ರೀತಿ?
ನನ್ಗೆ ಸಹನಾ ಕಿಶೋರ್ ವ್ಲಾಗ್ಸ್ ಅಂತ ಅಕ್ಕ ಒಬ್ರು ವಿಡಿಯೋನಲ್ಲಿ ಹೇಳಿದ್ರು ನನ್ಗೆ,
ಯಾರು ಮೇಡಮ್?
ಸಹನಾ ಕಿಶೋರ್ ವ್ಲಾಗ್ಸ್ ಅಂತ ಅವರು ಅಕ್ಕ ಹೇಳಿದ್ರು, ಅವ್ರ ಮಾನಿಟೈಸೇಷನ್ಗೆ ಹೆಲ್ಪ್ ಮಾಡಿದ್ದು ನೀವೇ ಅಂತ ಏನು ಹೇಳಿದ್ರು.
ಎಸ್, ಹಾಂ ಹಾಂ ಹಾಂ
ಫೋಟೋ ಕೂಡ ವಿತ್ ಫೋಟೋ ಕೂಡ ಹಾಕಿದ್ರು.
ಹಾಂ
ಸೊ ನನ್ ದಿನ ಕಂಪ್ಲೀಟ್ ಆಗಿರ್ಲಿಲ್ಲ ಅವಾಗ ಟಾರ್ಗೆಟ್, ಅವಾಗ್ಲೇ ನಾನ್ ನೋಡಿದ್ದೆ ಅದು ವಿಡಿಯೋ.
ಹಾಂ ಹಾಂ ಹಾಂ,
ಸೊ ನಾವು ಇವ್ರಿಗೇನೆ ಹೇಳ್ಬೋದು ಅನ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಇದ್ವಿ.
ಎಸ್.
ಸೊ ಫೈನಲಿ ನಮ್ಗೆ ಅದು ಸಕ್ಸಸ್ಫುಲ್ ಆಗಿ ನೀವು ಮಾನಿಟೈಸೇಷನ್ ಮಾಡ್ಕೊಟ್ರಿ.
ಸೊ ನನ್ನ ಕಡೆಯಿಂದ ರೆಸ್ಪಾನ್ಸ್ ಹೆಂಗಿತ್ತು ಮೇಡಮ್ ನಿಮಗೆ?
ತುಂಬಾನೇ ಚೆನ್ನಾಗಿದೆ ಸರ್, ತುಂಬಾನೇ ಚೆನ್ನಾಗಿ ಸರ್ವಿಸ್ ಕೊಟ್ರಿ. ಹೇಳ್ಬೇಕು ಅಂತಂದ್ರೆ
ಎಸ್,
ಆದಷ್ಟು ಆಡಿಯನ್ಸ್ ನೀವ್ ಯಾವ್ದೇ ಅಪ್ಡೇಟ್ಸ್ ಹಾಕಿದ್ರು ನೋಡಕ್ಕೆ ಟ್ರೈ ಮಾಡ್ಬೇಕು, ಇಲ್ಲಾಂದ್ರೆ ನನ್ ತರ ಪ್ರಾಬ್ಲಮ್ ಆಗಬಿಡುತ್ತೆ ಸರ್.
ಹಾಂ, ಎಸ್. ಒಂದು ಸ್ವಲ್ಪ ನಾವು ವಿಡಿಯೋ ಹಾಕಿರ್ತೀವಿ, ವಿಡಿಯೋ ನೋಡ್ತಾ ಇರಿ.
ಯಾವ್ದೇ ಟೆಕ್ ಚಾನಲ್.
ಈಗ ಹಾಕಿದ ವಿಡಿಯೋ ಈಗ ನೋಡ್ಕೊಂಡು ಇಟ್ಕೊಂಡಿರಿ, because ನಾಳೆ ನಿಮ್ಗೆ ಪ್ರಾಬ್ಲಮ್ ಬಂದಾಗ ಹುಡ್ಕೋದು ಬೇಡ, ನಾವು ನೋಡ್ತಾ ನೋಡ್ತಾ ಎಕ್ಸ್ಪೀರಿಯನ್ಸ್ ಗೇನ್ ಮಾಡ್ಕೋಬೇಕು.
ಹೌದು ಹೌದು, ಇವಾಗ ನಂದು ಅದೇ ಎಕ್ಸ್ಪೀರಿಯನ್ಸ್ ಇವಾಗ ಆಗಿರೋದು ಸರ್. ನಾನು ಯಾವ್ದು ನೋಡಿಲ್ಲ.
ಹಾಂ,
ಸೊ ಹಂಗಾಗಿ ನನ್ಗೆ ಏನ್ ಪ್ರಾಬ್ಲಮ್ ಆಗಿತ್ತು ಅಂತಾನು ನನಗೆ ಫೈಂಡ್ ಔಟ್ ಆಗಿ ಮಾಡಕ್ ಆಗ್ಲಿಲ್ಲ. ಇಲ್ಲ ನಾನ್ ಮಾಡಿರೋ ತಪ್ಪನ್ನೇ ರಿಪೀಟೆಡ್ ರಿಪೀಟೆಡ್ ಮಾಡಿದ್ದೆ, ಹಂಗಾಗಿ ನನಗೆ ಮಾನಿಟೈಸೇಷನ್ ಡಿಲೇ ಆಗ್ತಾ ಬಂತು ಸರ್.
ಇಶ್ಯೂ. ಹಾಂ, ಸೊ ಇದು ಒಂದು ಸ್ವಲ್ಪ ನಾನು ಹೇಳೋದೇನು ಅಂದರೆ, ನಾವು ಹಾಕಿರ್ತೀವಿ ವಿಡಿಯೋ, ಅದು ನಿಮಗೆ ಬೇಕಾಗಿಲ್ಲ ಅಂದರೂ ಆ ವಿಡಿಯೋನ ನೋಡಿ, ಇಲ್ಲ ಇವತ್ತಿಲ್ಲ ನಾಳೆ ಆದರೂ ಅದು ನಿಮ್ಗೆ ಹೆಲ್ಪ್ ಆಗುತ್ತೆ, ಅದು ನಿಮಗೆ ಸಹಾಯ ಮಾಡುತ್ತೆ.
ಹೌದು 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 ಸರ್.
ಸೊ ಡೆಫಿನೆಟ್ಲಿ
5 ನಿಮಿಷ 10 ನಿಮಿಷ ಕುತ್ಕೊಂಡು ರೀಲ್ಸ್ ನ ಸ್ಕ್ರೋಲ್ ಮಾಡೋದ್ರ ಬದಲು ಈ ತರ ಇನ್ಫಾರ್ಮೇಟಿವ್ ವಿಡಿಯೋನ ನೋಡಿದ್ರೆ ತುಂಬಾನೇ ನಮ್ಗೆ ಹೆಲ್ಪ್ ಆಗುತ್ತೆ ಯೂಟ್ಯೂಬರ್ಸ್ಗೆ.
ಹಾಂ ಹಾಂ ಓಕೆ ಓಕೆ. ಸೊ ಕಂಟೆಂಟ್ ನಾನು ತೋರಿಸಿದ್ದೀನಿ, ನಿಮ್ಮ ಚಾನಲ್ ಕೂಡ ನಾನು ನನ್ನ ಇದರಲ್ಲಿ ತೋರಿಸ್ತಾ ಇದ್ದೀನಿ. Because ಅವರು ವಿಸಿಟ್ ಮಾಡಲಿ, ನಿಮ್ಮ ಕಂಟೆಂಟ್ ಹೇಗಿದೆ ಅವರು ಚೆಕ್ ಮಾಡ್ತಾರೆ, ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ಸು ಬಂದರೆ ಬರ್ಬೋದು.
Okay sir,
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ನನ್ನ ಜೊತೆ ಹಂಚ್ಕೊಂಡಿದ್ದೀರಾ, thank you so much, thank you so much ನಿಮಗೆ.
thank you so much sir. ನಿಮಗೆ ನಾನು thank you ಹೇಳ್ಬೇಕು.
ಹಾಂ, ಯಾಕಂದರೆ ಈ ರೀತಿ ಯಾರಿಗಾದ್ರೂ ಸಮಸ್ಯೆ ಆಯಿತು ಅಂದರೆ ಒಂದು ನಂಬಿಕೆ ಇಟ್ಟು ನಮ್ಮ ಹತ್ರ ಬರಲಿ ಅನ್ನೋ ಉದ್ದೇಶ ಅಷ್ಟೇ. ನಾನು ಚಾರ್ಜ್ ಮಾಡ್ತಿದ್ದೀನಿ, ಓಕೆ.
ಹೌದು ಹೌದು, ಖಂಡಿತವಾಗಿ ಸರ್. ನಾನು ಆಡಿಯನ್ಸ್ ಕೇಳೋದು ಅಷ್ಟೇನೆ, ಏನೇ ಸಮಸ್ಯೆ ಇರ್ಲಿ ಯೂಟ್ಯೂಬ್ ಅಲ್ಲಿ ಆರಾಮಾಗಿ ನೀವು ಸರ್ನ ನಂಬೋದು, ಅದನ್ ಮಾತ್ರ ಹೇಳ್ಬಲ್ಲೆ.
ಹಾಂ, yes yes yes, thank you so much, thank you so much. Okay, congratulations ma'am, ನಿಮ್ಗೆ ಒನ್ಸ್ ಅಗೇನ್ ಮಾನಿಟೈಸ್ ಮಾಡ್ಕೊಂಡಿದ್ದೀರಾ.
Thank you sir, thank you,
ಒಂದು ಸ್ವಲ್ಪ ಒಳ್ಳೆ ಕಂಟೆಂಟ್ ಹಾಕಿ, Reuse content ಮಾಡಬೇಡಿ.
thank you sir. Okay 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 sir.
ಈಗೇನು ನಿಮ್ಮದು Content ಮಾಡ್ತಿದ್ದೀರಾ ಅದನ್ನೇ ಒಂದು ಸ್ವಲ್ಪ ನಾನು ಹೇಳಿದ್ದೀನಿ ನೀವು ಯಾವ ರೀತಿ ಮಾಡಬೇಕು ಅಂತ, ಆ ರೀತಿ ಮಾಡ್ತಾ ಹೋಗಿ.
ಅದು ಕರೆಕ್ಷನ್ ನಾನು ನಿನ್ನೆಯಿಂದಾನೇ ಮಾಡ್ಕೊಂಡೆ ಸರ್, ನಿನ್ನೆಯಿಂದಾನೇ ಅದು ಕರೆಕ್ಷನ್ ಮಾಡ್ಕೊಂಡಿದ್ದೀನಿ.
Yes, okay okay okay. So ಮಾಡಿ, ಲಾಂಗ್ ಟೈಮ್ವರೆಗೂ ನೀವು ಅರ್ನಿಂಗ್ ಮಾಡ್ಕೋಬೋದು. ಒಂದು ಒಳ್ಳೆ ಚಾನ್ಸ್ ಇದೆ, ಒಂದು ಅವಕಾಶ ಇದೆ. ಮಾನಿಟೈಸ್ ಆಗೋದೇ ಒಂದು ತುಂಬ ದೊಡ್ಡ ಟಾಸ್ಕ್ ಆಗಿದೆ ಯೂಟ್ಯೂಬ್ ಮೇಲೆ.
ಹೌದು ಸರ್,
ಸೊ ಅದು ನೀವು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಆಮೇಲೆ ಮಾನಿಟೈಸ್ ಕೂಡ ಆಯಿತು ಚಾನಲ್ಲು.
ಹೌದು ಸರ್, ಟಾಸ್ಕೆ.
ಸೊ ಇದಕ್ಕೆ ನೀವು ಯೂಸ್ ಮಾಡ್ಕೋಬೇಕು.
ಹೌದು ಸರ್. Okay sir, ಖಂಡಿತವಾಗಿ ಖಂಡಿತವಾಗಿ.
ಹಾಂ, okay ma'am, okay okay ma'am, thank you so much.
Okay sir, thank you, thank you, thank you sir.
Okay. So ನೋಡಿದ್ರಲ್ಲ ಸ್ನೇಹಿತರೆ, ಸೊ ಸಮಸ್ಯೆ ಏನೇ ಇರಲಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಯೂಟ್ಯೂಬ್ ಬಗೆಗಿನ ಯಾವುದೇ ಸಮಸ್ಯೆಗೆ ನಾನು ಯಾವತ್ತೂ ರೆಡಿ ಇದ್ದೀನಿ. ಬಟ್ ಒಂದು ಸ್ವಲ್ಪ ಚಾರ್ಜ್ ಮಾಡ್ತಿದ್ದೀನಿ, ದಯವಿಟ್ಟು ನೋಡಿ. ನೀವು ನನ್ನ ಚಾನಲ್ ಮೇಲೆ ನೋಡಿ, ತುಂಬ ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ವ್ಯೂಸ್ ಕಮ್ಮಿ ಇರುತ್ತೆ. ವ್ಯೂಸ್ ಕಮ್ಮಿ ಇರುತ್ತೆ ಅಂದರೆ ಕಾರಣ ಏನು ಅಂದರೆ ನಮ್ಮ ಕಂಟೆಂಟ್ ಜನ ನೋಡಲ್ಲ. ಯಾಕೆ ಅಂದರೆ ಅವ್ರಿಗೆ ಸಮಸ್ಯೆ ಆದಾಗನೇ ಹುಡುಕೋದು, ಇಲ್ಲ ಅಂದರೆ ಆ ಕಂಟೆಂಟ್ ನೋಡಲ್ಲ. ಇವತ್ತು ಈ ಚಾನಲ್ಗೆ ಮಾನಿಟೈಸೇಷನ್ ಆಗಿದೆ ಅಂದರೆ ಅವ್ರು ಚಾನಲ್ ಮೇಲೇ ಬ್ಯುಸಿ ಆಗಿಬಿಡ್ತಾರೆ. ಸೊ ಯಾವುದೇ ಅಪ್ಡೇಟ್ಸ್ ಬರಲಿ ಏನೇ ಬರಲಿ ಅದ್ರಲ್ಲಿ ನೋಡಲ್ಲ, ಪ್ರಾಬ್ಲಮ್ ಆದಾಗ ಬರೋದು. ಸೊ ಈ ರೀತಿ ಮಾಡಬೇಡಿ, ದಯವಿಟ್ಟು ಚಾನಲ್ ಫಾಲೋ ಮಾಡಿ, ವೀಡಿಯೋಸ್ ನೋಡಿ, ಸ್ವಲ್ಪ ಚಾರ್ಜ್ ಪೇ ಮಾಡಿಕೊಂಡು ನಿಮ್ಮ ಕೆಲಸ ಮಾಡ್ಕೊಳ್ಳಿ. ಏನೇ ಸಮಸ್ಯೆ ಇರಲಿ, ಎನಿ ಇಶ್ಯೂ, ಯಾವುದೇ ಸಮಸ್ಯೆ ಇದ್ದರೂ, ಯೂಟ್ಯೂಬ್ ಬಗೆಗಿನ ಯಾವುದೇ ಸಮಸ್ಯೆ ಇದ್ದರೂ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ಟು ಚಾನಲ್ ಮೇಲೆ ಒಂದು ಎರಡು ವಿಡಿಯೋ ಮಾಡಿ ಹಾಕಿದ್ದೀನಿ, ಪ್ಲೇಲಿಸ್ಟ್ ಇದೆ, ಇಲ್ಲಾಂದರೆ ಕಾಂಟ್ಯಾಕ್ಟ್ ಮೀ ಅಂತ ಹೇಳಿ ನನ್ನ ಹೋಮ್ ಪೇಜಲ್ಲಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಾನು ಈ ರೀತಿ ಎಲ್ಲ ವಿಡಿಯೋದಲ್ಲಿ ನಂಬರ್ ಕೊಡಲ್ಲ. ಸೊ ಸುಮ್ಮನೆ ಬೇಕಾಬಿಟ್ಟು ಕಾಲ್ಸ್ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನೆಸೆಸರಿ ಇದ್ದವರು ಮಾತ್ರ ಆ ವಿಡಿಯೋ ನೋಡಿಕೊಂಡು ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಲಿ ಅಂತ ಆ ರೀತಿ ಒಂದೆರಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಅದರಲ್ಲಿದೆ, ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಏನೇ ಸಮಸ್ಯೆ ಇದ್ದರೂ ಸಮಸ್ಯೆಗೆ ನನ್ನ ಹತ್ರ ಪರಿಹಾರ ಇದೆ. 99.99% ನಾನು ಸೊಲ್ಯೂಷನ್ ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋ ನೋಡ್ತಾ ಇರಿ, ಏನಾದರೂ ಸಮಸ್ಯೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ.
ನಿಮಗೇನು ಸಮಸ್ಯೆ ಇಲ್ಲ ಅಂದರೆ ಅಕ್ಕಪಕ್ಕದವರಿಗೆ ಏನಾದರೂ ಸಮಸ್ಯೆ ಆಗಿತ್ತು ಅಂದರೆ ಅವರಿಗೂ ಹೇಳಿ. ಸೊ ಒಂದು ಸ್ವಲ್ಪ ಹೆಲ್ಪ್ ಮಾಡಿ, ಎಲ್ಲರಿಗೂ ಒಂದು ಸ್ವಲ್ಪ ಅನುಕೂಲ ಆಗಲಿ, ಕನ್ನಡದವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ರೀತಿ ಎಲ್ಲ ಮಾಡ್ತಿದ್ದೀನಿ. ಬೇರೆ ಯೂಟ್ಯೂಬರ್ಸ್ಗೆಲ್ಲ ಕೊಟ್ಟು ತೊಂದರೆ ತಂದ್ಕೋಬೇಡಿ. ಆದಷ್ಟು ಟ್ರಸ್ಟ್ ಇರೋ ಜಾಗದಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಕೆಲಸ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇಂಥದ್ದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ಮತ್ತೆ ಭೇಟಿ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.